ಈಗಿನ ಪರಿಸ್ಥಿತಿ ಹೇಗಪ್ಪ ಆಗಿದೆ ಅಂದರೆ, ಏನಾದರೂ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಒಂದೊಂದು ದಿನ ಒಂದೊಂದು ರೀತಿಯ ಆರೋಗ್ಯದ ಸಮಸ್ಯೆ ನಮ್ಮನ್ನು ಕಾಡತ್ತೆ. ನಮ್ಮ ಒಂದು ದೇಹದಲ್ಲಿ ಆರೋಗ್ಯದಲ್ಲಿ ಅನೇಕ ವ್ಯತ್ಯಾಸಗಳು ಆಗ್ತಾನೆ ಇರುತ್ತೆ. ಇದರಿಂದ ನಾವು ತುಂಬ ತೊಂದರೆಗಳನ್ನು ಅನುಭವಿಸ್ತಿರ್ತೀವಿ. ಸ್ನೇಹಿತರೆ, ಈ ಎಲ್ಲ ಅನಾರೋಗ್ಯಗಳನ್ನು ದೂರ ಮಾಡಿಕೊಂಡು ಆರೋಗ್ಯವಾಗಿ ಇರಬೇಕು, ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕು ಅಂದರೆ ನಮ್ಮ ಆಹಾರ ಕ್ರಮ ಕೂಡ ತುಂಬ ಚೆನ್ನಾಗಿರಬೇಕು, ಜೀವನ ಶೈಲಿ ಚೆನ್ನಾಗಿರಬೇಕು. ಸ್ನೇಹಿತರೆ, ನಿಮ್ಮ ಆರೋಗ್ಯವನ್ನು ಹೆಚ್ಚಿಸುವಂತಹ ಒಂದು ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ಅಥವಾ ಸಂಜೆ ತಿಂದರೆ ಒಂದು ಸಲ, ದಿನಕ್ಕೆ ಒಂದು ಸಲ ತಿಂದರೆ ಸಾಕು, ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಾಗತ್ತೆ. ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಚೇತರಿಕೆ ಕಾಣುತ್ತೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮೊದಲಿಗೆ ಮಕಾನವನ್ನು ತೊಗೊಂಡಿದ್ದೀನಿ. ಮಕಾನ ಅಂದರೆ ಏನು ಅಂತ ತುಂಬ ಜನದ ಪ್ರಶ್ನೆ. ಇದು ತಾವರೆ ಹೂವಿನ ಬೀಜಗಳಿಂದ ಮಾಡಿರುವಂಥದ್ದು, ಪಾಪ್ಕಾರ್ನ್ ರೀತಿ ಮಾಡಿರುವಂಥದ್ದು. ಇದು ನಿಮಗೆ ಸುಮಾರು ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ನೀವು ತರಿಸ್ಕೊಬೋದು. ಮಕಾನದಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ. ಯಾವುದೇ ಡ್ರೈ ಫ್ರೂಟ್ಸಲ್ಲಿ ಸಿಗದೇ ಇರುವಂತಹ ಪೋಷಕಾಂಶಗಳು ಮಕಾನದಿಂದ ಸಿಗುತ್ತೆ ನಮಗೆ. ಇದರಲ್ಲಿ ಹೆಚ್ಚಿನ ಪೌಷ್ಟಿಕ ಸತ್ವಗಳಿದೆ. ಉತ್ತಮವಾದ ಆ್ಯಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ನಮ್ಮ ಸೌಂದರ್ಯಕ್ಕೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದಕ್ಕೆ ಮಕಾನವನ್ನು ತಗೊಂಡಿದ್ದೀನಿ. ನಮ್ಮ ಮೂಳೆಗಳಿಗೂ ಕೂಡ ಮಕಾನ ತುಂಬ ಪ್ರಯೋಜನಕಾರಿ. ಸಣ್ಣ ಆಗೋರಿಗೆ, ಡಯಾಬಿಟಿಸ್ ಇರೋರಿಗೂ ಕೂಡ ಉತ್ತಮ. ನಂತರ ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಕೊಬ್ಬರಿಯಲ್ಲಿ ಉತ್ತಮವಾದ ಆರೋಗ್ಯಕಾರಿ ಗುಣಗಳಿದೆ. ಪ್ರತಿಯೊಬ್ಬರು ದಿನಕ್ಕೆ ಎರಡು ಚಿಕ್ಕ ಪೀಸ್ ಕೊಬ್ಬರಿಯನ್ನಾದರೂ ತಿನ್ನಲೇಬೇಕು. ಇದರಲ್ಲಿ ಹೆಲ್ದಿ ಫ್ಯಾಟ್ ಇದೆ, ಪೋಷಕಾಂಶಗಳಿದೆ, rich copper, selenium, zinc, vitamin C, ಥಯಾಮಿನ್ನಂತಹ ಉತ್ತಮ ಅಂಶಗಳು ಇದೆ. ಇದು ನಮ್ಮ ಮುಖದ ಸ್ನಾಯುಗಳಿಗೆ ತುಂಬಾ ಪ್ರಯೋಜನಕಾರಿ. ಇದರಲ್ಲಿ ನಮ್ಮ ಪ್ರತಿದಿನಕ್ಕೆ ಬೇಕಾದಷ್ಟು ಡಯಟ್ರಿ ಫೈಬರ್ ಸಿಗುತ್ತೆ. ಅದರಿಂದ ನಮ್ಮ ಬೋನ್ಸಿಗೆ ಒಳ್ಳೆಯದು, ಬ್ರೈನಿಗೆ ಒಳ್ಳೆಯದು, ರಕ್ತದ ಕೊಬ್ಬನ್ನು ಕೂಡ ಕರಗಿಸುತ್ತೆ, ಅನಿಮಿಯಾವನ್ನು ನಿವಾರಣೆ ಮಾಡುತ್ತೆ. ನೋಡಿ, ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕೊಬ್ಬರಿಯನ್ನು. ಇದನ್ನು ನೀರಾಕಿ ನಾವು ಇಡೀ ರಾತ್ರಿ ನೆನೆಸಿಡಬೇಕು. ಹಾಗೇ ಸೇವಿಸಿದ್ರೂ ಒಳ್ಳೆಯದು, ಆದರೆ ಇಡೀ ರಾತ್ರಿ ನೀರಲ್ಲಿ ಇದನ್ನು ನೆನೆಸೋದ್ರಿಂದ ಇದರಿಂದ ಸಿಗುವಂತಹ ಪ್ರಯೋಜನ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ನಾನು ಡ್ರೈ ಡೇಟ್ಸನ್ನು ತೊಗೊಂಡಿದ್ದೀನಿ.
ಈ
ಒಣ ಖರ್ಜೂರವನ್ನು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ, ಮೂಳೆಗಳಿಗೆ ಒಳ್ಳೆಯದು. ಜೊತೆಗೆ ಕೆಲವರು ತುಂಬ ರಕ್ತಹೀನತೆಯಿಂದ ಬಳಲ್ತಾ ಇರ್ತಾರೆ, ಅವರಿಗೆಲ್ಲ ತುಂಬಾ ಪ್ರಯೋಜನಕಾರಿ. ಬಿ ಪಿ ಇರೋರಿಗಂತೂ ಡ್ರೈ ಡೇಟ್ಸು ತುಂಬಾ ಪ್ರಯೋಜನಕಾರಿ. ಪ್ರತಿದಿನ ಒಂದು ಅಥವಾ ಎರಡು ಡ್ರೈ ಡೇಟ್ಸನ್ನು ತಿಂದರೆ ಸಾಕು, ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ. ಅಷ್ಟು ಒಂದು ಒಳ್ಳೆಯ ಪ್ರಯೋಜನವನ್ನು ಈ ಒಂದು ಡ್ರೈ ಡೇಟ್ಸ್ ನಮ್ಮ ಆರೋಗ್ಯಕ್ಕೆ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ಹುರಿಗಡಲೆಯಲ್ಲಿ ಉತ್ತಮವಾದ ಪ್ರೋಟೀನ್ ಇದೆ, ಫೈಬರ್ ಇದೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿಗೆ, ಮೂಳೆಗಳ ತೊಂದರೆ ಇರೋರಿಗೆ, ಡಯಾಬಿಟೀಸ್ ಇರೋರಿಗೆ, ಹೃದಯದ ತೊಂದರೆ ಇರೋರಿಗೆ, ಬಿ ಪಿ ಇರೋರಿಗೆ ಒಂದಲ್ಲ ಎರಡಲ್ಲ ಕಡಲೆಕಾಳು ಹುರಿಗಡಲೆಯಿಂದ ಹತ್ತು ಹಲವಾರು ಪ್ರಯೋಜನಗಳನ್ನು ನಾವು ಪಡ್ಕೋಬಹುದು ಸ್ನೇಹಿತರೆ.
ನೋಡಿ, ಇವಾಗ ಇಡೀ ರಾತ್ರಿ ನೆನೆಸಿದಂತಹ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಮಕಾನ ತೊಗೊಂಡಿದ್ದೀನಿ, ಡ್ರೈ ಡೇಟ್ಸನ್ನು ತೊಗೊಂಡಿದ್ದೀನಿ, ಮತ್ತು ಹುರಿದಿರುವಂಥ ಕಡಲೆಕಾಳು ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ನಂತರ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ತೊಗೊಳ್ತಾ ಇದ್ದೀನಿ. ಕರಿಬೇವು ಕೂಡ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಧುಮೇಹಿಗಳಿಗೆ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿಗೆ ಒಳ್ಳೆಯದು, ಮತ್ತು ಮೂಳೆಗಳ ತೊಂದರೆ ಇರೋರಿಗೆ ಒಳ್ಳೆಯದು, ರಕ್ತಹೀನತೆಯನ್ನು ಇದು ನಿವಾರಣೆ ಮಾಡುತ್ತೆ, ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ನೋಡಿ, ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ, ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ಇದ್ದೀವಿ, ತುಪ್ಪ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕೋಬಹುದು. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಇರಲಿ ಅಂದರೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಬಿಸಿ ಆಗಿದ ನಂತರ ನೋಡಿ, ಮಕಾನವನ್ನು ಒಂದು ಹಿಡಿಯಷ್ಟು ಮಕಾನವನ್ನು ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಪ್ಪದಲ್ಲಿ ಹೀಗೆ ರೋಸ್ಟ್ ಮಾಡೋಣ. ಈ ರೀತಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಪ್ರತಿನಿತ್ಯ ನಾವು ಒಂದು ಅಥವಾ ಎರಡು ಚಮಚದಷ್ಟು ತುಪ್ಪವನ್ನು ಸೇವಿಸಲೇಬೇಕು. ಇದರಿಂದ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಂತರ ಎರಡು ಚಮಚದಷ್ಟು ಹುರಿಗಡಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರುವಂತಹ ಕಡಲೆ ಆದರೂ ಹಾಕೋಬೋದು, ಅಥವಾ ಹುರಿಗಡಲೆ ಇದ್ದರೆ ಹುರಿಗಡಲೆಯನ್ನೇ ಹಾಕ್ಕೊಳ್ಳಿ. ನಂತರ ಎರಡು ಡ್ರೈ ಡೇಟ್ಸ್ ಒಣ ಖರ್ಜೂರವನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಕೆಲವ್ರಿಗೆ ಮೂಳೆಗಳ ನೋವು ತುಂಬ ಬರ್ತಾ ಇರುತ್ತೆ, ಯಾವಾಗಲೂ ಸೊಂಟ ನೋವು, ಮೈಕೈ ನೋವು ಅಂತ ಹೇಳ್ತಿರ್ತಾರೆ, ಅಂಥವ್ರಿಗೆ ಒಳ್ಳೆಯದು. ಕೆಲವ್ರಿಗೆ ಮಕ್ಕಳಾಗದೇ ಇರುವಂತಹ ಸಮಸ್ಯೆ ಇರುತ್ತೆ, ಅಂಥವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬಂಜೆತನವನ್ನು ನಿವಾರಣೆ ಮಾಡುತ್ತೆ. ನಂತರ ನಾವು ಇಡೀ ರಾತ್ರಿ ನೆನೆಸಿದ್ವಲ್ಲ ಕೊಬ್ಬರಿ, ಆ ಪೀಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿಯಿಂದ ಒಳ್ಳೆ ಪ್ರಯೋಜನ ಸಿಗುತ್ತೆ. ಪ್ರತಿನಿತ್ಯ ಕೊಬ್ಬರಿಯನ್ನು ನಾವು ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಲಾಭಗಳು ಸಿಗುತ್ತೆ ಸ್ನೇಹಿತರೆ. ಉತ್ತಮವಾದ ಕೊಬ್ಬನ್ನು ನಮಗೆ ಕೊಡುತ್ತೆ, ನಮ್ಮ ದೇಹಕ್ಕೆ ಬೇಕಾದ ಕೊಬ್ಬನ್ನು ನಮ್ಮ ನಮಗೆ ಒದಗಿಸ್ಕೊಡುತ್ತೆ. ಮೂಳೆಗಳಿಗೆ ಒಳ್ಳೆಯದು, ಮಧುಮೇಹಿಗಳಿಗೆ ಒಳ್ಳೆಯದು, ಜೊತೆಗೆ ನಮ್ಮ ಕೂದಲು ಮತ್ತು ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ನಂತರ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನವನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಪ್ರಮಾಣದಲ್ಲಿ ರುಚಿಗೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇದನ್ನು ಎಲ್ಲರೂ ಸೇವಿಸ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಸೇವಿಸ್ಬೋದು. ಅದರಲ್ಲೂ ಕೆಲವರು ಬಿದ್ದು ಅಥವಾ ಏನಾದರೂ ತೊಂದರೆ ಆಗಿ ಮೂಳೆ ಮುರ್ಕೊಂಡಿರ್ತಾರೆ, ಕೈ ಅಥವಾ ಕಾಲು ಮೂಳೆಗೇನಾದರೂ ಹೇಟಾಗಿರುತ್ತೆ ಅಥವಾ ಮೂಳೆಗೇನಾದರೂ ಸಂಬಂಧಪಟ್ಟಂತಹ ಆಪ್ರೇಷನ್ಗಳಾಗಿರುತ್ತೆ, ಅಂಥವರು ಇದನ್ನು ಸೇವಿಸಿದ್ರೆ ತುಂಬ ಬೇಗ ಗುಣಮುಖ ಆಗ್ತಾರೆ. ತುಂಬ ಬೇಗ ಈ ಜಾಯಿಂಟ್ಸ್ ಎಲ್ಲ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಬಿರುಕು ಬಿಟ್ಟಿದ್ರೆ ಅದೆಲ್ಲ ತುಂಬ ಬೇಗ ಕುಡ್ಕೊಳ್ಳುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆಯದು. ಮಕ್ಳಿಗೆ ಕೊಟ್ಟರೆ ಅವರ ಬೋನ್ಸು ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಮಧುಮೇಹ, ಡಯಾಬಿಟೀಸ್ ಇರೋರು ಸೇವಿಸಿದ್ರೆ ಅವರಿಗೂ ಕೂಡ ತುಂಬ ಪ್ರಯೋಜನ ಸಿಗುತ್ತೆ. ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣ ಮಾಡಿ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ನಮ್ಮ ಕಿಡ್ನಿಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಸ್ನೇಹಿತರೆ. ಬಿ ಪಿ ಇರೋರು, I B P ಸಮಸ್ಯೆ ಇರೋರು ಸೇವಿಸಿದ್ರೆ ಬಿ ಪಿಯನ್ನು ಇದು ನ್ಯಾಚುರಲ್ ಆಗಿ ನಿಯಂತ್ರಣಕ್ಕೆ ತರುತ್ತೆ.
ಇದ್ರ ಜೊತೆಗೆ ನೀವು ಒಂದು ಕಪ್ ಹಾಲನ್ನು ಸೇವಿಸಿದ್ರೆ ಇನ್ನೂ ಒಳ್ಳೆ ಲಾಭವನ್ನು ಪಡ್ಕೋಬಹುದು. ಬೆಳಗ್ಗೆ ನೀವು ತಿಂಡಿಗೆ ಒಂದು ಕಪ್ ಈ ಮಕಾನವನ್ನು, ನಾವು ರೋಸ್ಟ್ ಮಾಡಿರುವಂಥ ಮಕಾನದ ಮಿಶ್ರಣವನ್ನು ತಗೊಂಡು ಒಂದು ಕಪ್ ಹಾಲನ್ನು ಕುಡಿದ್ರೆ ಇಡೀ ದಿನ ನೀವು ಎನರ್ಜೆಟಿಕ್ ಆಗಿರ್ತೀರಾ, ಒಳ್ಳೆ ಒಂದು ಆರೋಗ್ಯವನ್ನು ಪಡ್ಕೊಳ್ತೀರಾ, ನಿಮ್ಮ ದೇಹಕ್ಕೆ ಒಂದು ಒಳ್ಳೆ ಶಕ್ತಿ ಚೈತನ್ಯ ಸಿಗತ್ತೆ ಸ್ನೇಹಿತರೆ. ಡಯಟ್ ಮಾಡೋರು ಕೂಡ ಇದನ್ನು ಸೇವಿಸಬಹುದು. ನೀವಿದನ್ನು ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲ ಸೇವಿಸಿದ್ರೆ ಒಳ್ಳೆ ರಿಸಲ್ಟನ್ನು ಪಡ್ಕೋಬಹುದು. ಬೆಳಗ್ಗೆ ತಿನ್ನೋಕ್ಕಾಗಿಲ್ಲ ಅಂದರೆ ಸಂಜೆ ತಿನ್ಬೋದು, ತುಂಬಾ ಒಳ್ಳೆಯದು. ಅಥವಾ ರಾತ್ರಿ ಕೂಡ ನೀವು ಇದನ್ನು ಸೇವಿಸಬಹುದು. ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.